ಎಲ್ಲರಿಗೂ ನಮಸ್ಕಾರ. ನೋಡ್ರಪ್ಪ, ನಾನಂತೂ ಸ್ಟೈಲಾಗಿ ಮಾತಾಡಿಲ್ಲ, ಸೊ ಅಪ್ಪಟ ಹಳ್ಳಿ kannada ಭಾಷೆಯಲ್ಲಿ ಮಾತಾಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು like ಮಾಡಿ, ಕಮೆಂಟ್ ಮಾಡಿ, subscrib ಮಾಡೋದಂತೂ ಮರಿಬೇಡಿ. ಬನ್ನಿ mysore ಅರಮನೆ ಒಳಗೆ ಹೋಗೋಣ. mysore ಅರಮನೆ ಒಳಗೆ ಹೋಗೋಕೆ ಟಿಕೆಟ್ ಒಬ್ರಿಗೆ ಎಷ್ಟು ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಬ್ರಿಗೆ 100 ರೂಪಾಯಿ ಟಿಕೆಟ್ ಅಂತೆ. ನಾವಿಬ್ಬರು ಬಂದಿದ್ದೀವಿ, 200 ರೂಪಾಯಿ ಕೊಟ್ಟು ಟಿಕೆಟ್ ತೆಗೆಸ್ಕೊಂಡಿದ್ದೀವಿ. ಟಿಕೆಟ್ ತೊಗೊಂಡು ಒಳಗಡೆ ಎಂಟ್ರಿ ಕೊಟ್ವಿ. ನೋಡೋಣ ಬನ್ನಿ mysore ಅರಮನೆ 10 ವರ್ಷದ ನಂತರ.
ವಿಡಿಯೋ ಮಾಡಕ್ಕೆ ನಾನು ಗಾರಾಡಕತ್ತಿದ್ರೆ ನಮ್ಮ ದೋಸ್ತ ನನ್ನ ಫೋಟೋ ತೆಗಿ ನನ್ನ ಫೋಟೋ ತೆಗಿ ಅಂತ ಅದನ್ನೇ ಅವಾಗಿಂದ ಹೇಳಕತ್ತಾನ. ನಾವು ಬಂದಿರೋ ಈ ಬಿಸ್ಲಾಗ, ಈ ಬಿಸಿಲಿಗೆ ಇಂಟ್ರೆಸ್ಟ್ ಎಲ್ಲ ಹೋಗ್ಬಿಡುತ್ತೆ ಅಡ್ಡಾಡ್ಬೇಕು ಅನ್ಕೊಂಡು ಸುತ್ತಾಡ್ಬೇಕು ಅನ್ಕೊಂಡಿರೋದೆಲ್ಲ. ಫಸ್ಟ್ ಟೈಮು YouTube ಲ್ಲಿ ವ್ಲಾಗ್ ಮಾಡೋಕ್ಕೆ ಎಲ್ಲರೂ ಅವ್ರವ್ರ ಹುಡುಗಿಯರನ್ನ ಕರ್ಕೊಂಡು mysore ಅರಮನೆ ನೋಡಕ್ಕೆ ಬಂದಾರ. ನಾನು ಇವ್ನ ಕರ್ಕೊಂಡು ಬಂದೀನಿ. ಯಾರೂ ಸಿಂಗಲ್ ಹೊಂಟಿಲ್ಲ, ಎಲ್ಲರೂ ಅವ್ರವ್ರ ಹುಡುಗಿನ ಕರ್ಕೊಂಡು ಹೊಂಟಾರ. ನಾನು ಇವ್ನ ಕರ್ಕೊಂಡು ಹೊಂಟಿ. ಇಂತೂ ಅರಮನೆ ಮುಂದಕ್ಕೆ ಬಂದ್ವಿ.
ನೋಡ ನೋಡ ಎಷ್ಟು ಚಂದ ಉಂಟಲ್ಲ ನಮ್ಮ mysore ಅರಮನೆ.
ಮೈಸೂರು ಅರಮನೆ ಇಲ್ಲಿಂದ ಸ್ಟಾರ್ಟ್ ಒಳಗೆ ನೋಡೋಕ್ಕೆ. ನೋಡ್ಕೊತ ಹೋಗೋಣ ಬನ್ನಿ ಒಂದೊಂದಾಗಿ. ಇವರು ನಮ್ಮ ಫಾರಿನ್ನವರು.
ನಾವು ಆಚೆ ಸೈಡು ಟಿಕೆಟ್ ತೆಗೆಸ್ಕೊಂಬಿಟ್ಟು ಸ್ಕ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಕೂಡ ಸ್ಕ್ಯಾನ್ ಮಾಡಬೇಕು ಒಳಗಡೆ. ಸ್ಕ್ಯಾನ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಟಿಕೆಟ್ ಚೆಕ್ ಮಾಡಿ ಬಿಡ್ತಿದ್ದಾರೆ ಒಳಗೆ ಅನ್ಸುತ್ತೆ ಮೇ ಬಿ. ಹೌದು, ಟಿಕೆಟ್ ಕೂಡ ಚೆಕ್ ಮಾಡ್ತಾರೆ. ಟಿಕೆಟ್ ಚೆಕ್ ಮಾಡಿ ಇಲ್ಲಿಂದ ಒಳಗಡೆ ಬಿಡ್ತಾರೆ. ನೋಡಿ, ಟಿಕೆಟ್ ಚೆಕ್ ಮಾಡ್ಕೊಂಡು ಒಳಗೆ ಹೋಗ್ತಾವ್ರೆ. ಈಗ ನಮ್ಮದು ಕೂಡ ಟಿಕೆಟ್ ಚೆಕ್ಕಿಂಗು. ನೋಡಿ ಸರ್, ಟಿಕೆಟ್ ತಗೊಳ್ಳಿ.
ಮಾಡಕ್ಕೂ ಬಿಡಲ್ಲ ಅಣ್ಣ ಮನೆ.
ವ್ಲಾಗ್ ಮಾಡ್ತಿದ್ದೀವಿ. ಹಾಂ, ಓಕೆ ಓಕೆ, ವಿಸ್ತಾರ ಮಾಡಬೇಡ.
ಇಲ್ಲಿ ಮೈಸೂರು ಅರಮನೆಯಲ್ಲಿ ಒಳಗಡೆ ಏನೋ ತುಂಬ ಪ್ಲೇಸಸ್ ಇದ್ದಾವೆ, ಬಟ್ ಎಲ್ಲ ಡೋರ್ಗಳು ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಒಳಗಡೆ ಪ್ರವೇಶ ಇಲ್ಲ ಅಂತ. ನೋಡೋಣ ಬನ್ನಿ.
ಇಲ್ಲೇ ನಿಮ್ಮ ಕಣ್ಣುಗಳಿಗೆಲ್ಲ ಕಾಣಿಸ್ತಿದಾವಲ್ಲ, ಇವೆಲ್ಲ ಅವಾಗಿನ ಕಾಲದ ರಾಜರಿಗೆ ಗಿಫ್ಟ್ ಆಗಿ ಕೊಟ್ಟಿದ್ರಂತೆ ಇವನ್ನೆಲ್ಲ. ನೋಡಿ ಎಂತೆಂಥ ಗಿಫ್ಟ್ ಎಲ್ಲ ಕೊಟ್ಟವ್ರೆ. ಇಂತಿಂಥ ದೊಡ್ಡ ದೊಡ್ಡ ಗಿಫ್ಟ್ ಎಲ್ಲ ಅವಾಗಿನ ಕಾಲದಾಗ ರಾಜರಿಗೆ ಬಹುಮಾನ ರೂಪದಲ್ಲಿ ಕೊಡ್ತಿದ್ರಂತ. ಮುಂದೆ ನೋಡ್ಲಾ ಸಲ ಅವಾಗಿಂದ ಫೋಟೋ ತೆಗಿ ಫೋಟೋ ತೆಗಿ ಅಂತ. ಇಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಯಾವುದೋ ಒಂದು ಫಿಲಮ್ ಮಾಡಿದಾರಂತೆ, ಯಾವುದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನಾವು ಎಂಟ್ರಿ ಆಗ್ಬೇಕಾರೆ ಒಳಗೆ ಅಲ್ಲಿ ಅಡ್ವಾನ್ಸ್ ಹೇಳಿ ಕಳ್ಸ್ಯಾರ, ವಿಸ್ತಾರವಾಗಿ ವೀಡಿಯೋ ಇದು ಮಾಡಬೇಡ್ರಿ ಅಂತ. ಆದರೂ ಟ್ರೈ ಮಾಡುವ ಮೈಸೂರು ಅರಮನೆ ಪೂರಾ ವಿಸ್ತಾರವಾಗಿ ವೀಡಿಯೋ ಮಾಡೋಕ್ಕೆ. ಅವಾಗಿಂದ ಸುತ್ತಾಡಿ ಸುತ್ತಾಡಿ ಕಾಲು ನೋವು ಬಂದು ಸಾಕಾಗ್ಯಾವು. ಹೋಗೋಣ ಬನ್ನಿ. ಅಂಬಾರಿ ಸಿಗೋವರೆಗೂ ಅಂತೂ ವಿಡಿಯೋ ಎಲ್ಲಿ ಸ್ಟಾಪ್ ಮಾಡಲ್ಲ. ಹುಡ್ಕಾಕತ್ತೀವಿ ಅವಾಗಿಂದ, ಬಟ್ ಅಂಬಾರಿ ಮಾತ್ರ ಕಾಣಿಸ್ತಾ ಇಲ್ಲ. ಮೇ ಬಿ ಇಲ್ಲಿದೆ, ಈ ಕಡೆ ಇದೆ ಅನ್ಸುತ್ತೆ ಅಂಬಾರಿ. ಇಲ್ಲ ಐತ ಏನೋ ಅಂಬಾರಿ.
ಭಕ್ತಿಯಿಂದ ಎಲ್ಲರೂ ಕೈ ಮುಕ್ಕೊಳ್ಳಿ ತಾಯಿ ಚಾಮುಂಡೇಶ್ವರಿ.
ನಾವು ಇಷ್ಟತನ ಹುಡುಕಿ ಹುಡುಕಿ ಸಾಕಾಯಿತು, ಅಂಬಾರಿ ಅಂತೂ ಕಾಣಿಸ್ಲಿಲ್ಲ. ಬಟ್ ಅಂಬಾರಿ ಹೊರೋ ಆನೆಗೆ ಹಾಕುವಂಥ ಸಾಮಗ್ರಿಗಳು ಇವೆಲ್ಲ. ಅಂಬಾರಿನ ಎಲ್ಲ ಕ್ಲೋಸ್ ಮಾಡಿದ್ದಾರೆ ಮೇ ಬಿ.
ಇಷ್ಟತನ ಒಳಗೆಲ್ಲ ಅರಮನೆ ಒಳಗೆ ಸುತ್ತಾಡ್ ಸುತ್ತಾಡ್ ಸಾಕಾಗೈತಿ, ಹೊಟ್ಟೆ ಟೈಮ್ ಆಗೈತಿ. ಏನಾದರೂ ಸ್ನ್ಯಾಕ್ಸ್ ಐಟಮ್ಸ್ ಸಿಗುತ್ತಾ ನೋಡೋಣ ಬನ್ನಿ. ಇದೊಂಚೂರು ಓಪನ್ ಮಾಡು. ಐಸ್ ಬೇಕಾ ನಿನಗೆ ಕೇಳಕತ್ತಿರೋದು? ಐಸು ಬೇಕಾ ಬೇಡವಾ?
ಇಷ್ಟತನ ಎಲ್ಲರೂ ಕಾತುರದಿಂದ ಕಾದಿರ್ತೀರ, ಅಂಬಾರಿ ಇವಾಗ ತೋರಿಸ್ತಾನೆ ಇವಾಗ ತೋರಿಸ್ತಾನೆ ಅಂತ. ನನಗೆ ಕಂಡಿಲ್ಲ ಅಂಬಾರಿ, ಇನ್ನು ನಿಮ್ಗೆಲ್ಲಿಂದ ತೋರ್ಸೋಣ? ಅಂಬಾರಿನ ಎಲ್ಲೋ ಮೇ ಬಿ ಕ್ಲೋಸ್ ಮಾಡಿದ್ದಾರೆ ಅನಿಸುತ್ತೆ. ಅಂಬಾರಿ ನನಗೂ ಕಂಡಿಲ್ಲ, ಸೊ ನಿಮಗೂ ತೋರ್ಸೋಕ್ಕಾಗಿಲ್ಲ, ಸಾರಿ.
हाँ आओ। कहाँ वाले आप? गुजरात।
अभी बेंगलोर रहता है।
खैरियत से है?
हाँ, ठीक है ठीक है।
ನೋಡಿ ನೋಡಿ,
उधर देखो, हमारा दोस्त वीडियो बनाता वीडियो YouTube पे।
अच्छा है।
हाँ, आपका नाम क्या है?
हम गुजरात से आए भाई, हम बेंगलोर रहते हैं।
आपका नाम इधर
मेरा नाम
आपका नाम क्या?
लेकर आओ, आगे लेकर।
अशोक भाई। अशोक भाई,
अशोक भाई, अशोक भाई, ये YouTube पे आता है।
हम गुजरात।
इनका Crazykiccharavi YouTube channel है, subscrib कर लो।
हाँ, तेरा चैनल चलेगा, दौड़ता चलेगा तेरा चैनल।
हाँ।
ಶೇರ್, ಕಮೆಂಟ್, subscrib ಮಾಡಿ. ಬಟ್ ನನ್ಗನ್ಸೋ ಮಟ್ಟಿಗೆ ಯಾರೂ ಕೆಟ್ಟದಾಗಿ ಕಮೆಂಟ್ ಹಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ವ್ಲಾಗ್ ಮಾಡಿರೋದು. ಸೊ ಈಗ ಚೆನ್ನಾಗಿ ಬಂದಿದೆಯಲ್ಲೋ ಗೊತ್ತಿಲ್ಲ. ಸೊ ವೀಡಿಯೋ ಎಲ್ಲ ಎಡಿಟ್ ಮಾಡಾದಮೇಲೆ YouTube ಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆಯಿತು ಅಂದರೆ ಒಂದು ಸಿಂಬಲ್ ಕಳಿಸಿ, ಇಷ್ಟ ಆಗಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಬ್ಯಾಡ್ ಕಮೆಂಟ್ಸ್ ಅಂತೂ ಯಾರೂ ಹಾಕ್ಬೇಡಿ ದಯವಿಟ್ಟು. ಫಸ್ಟ್ ಟೈಮ್ ಮಾಡಿದ್ದೀನಿ ವ್ಲಾಗು. ಇವತ್ತೆಲ್ಲ ಸ್ಟ್ರೈಕ್ ಇರೋದ್ರಿಂದ ಊಟ ಎಲ್ಲೂ ಕರೆಕ್ಟಾಗಿ ಸಿಗ್ತಾ ಇಲ್ಲ ನಮಗೆ. ಸೊ ಸಿಕ್ಕಿರೋ ಊಟನೇ ಊಟ ಮಾಡ್ತಿದ್ದೀವಿ. ಇದೇ ಊಟ ಇವತ್ತಿಂದು ಮಧ್ಯಾಹ್ನ ಊಟ. ಜಾಮೂನು, ವೆಜಿಟೇಬಲ್ ಪಲಾವು, ಜಾಮೂನು ಇದೇ.
ಮಧ್ಯಾಹ್ನದಿಂದ ಮೈಸೂರು ಅರಮನೆ ಸುತ್ತಾಡ್ಕೊಂಡು ಬಂದ್ವಿ. ಇವಾಗ ಹೋಗ್ತಿದ್ವಿ KRS ಡ್ಯಾಮ್ಗೆ. ಸೊ ಇದು BMTC ಥರ bus stand. Next video KRS ಡ್ಯಾಮಲ್ಲಿ ತೋರಿಸ್ತೀನಿ ನೋಡಿ.